Ballari ನಗರದ ಕೌಲ್ ಬಜಾರ್ ಪ್ರದೇಶದ 28ನೇ ವಾರ್ಡ್ನ ಉರ್ದು ಟ್ರೈನಿಂಗ್ ಶಾಲೆಯ ಹತ್ತಿರದ ಇರುವ ನಿವಾಸಿ ಸಮಾಜ ಸೇವಕರಾದ ಮೌಲಾ ಹುಸೇನ್ ಅವರ ಹುಟ್ಟುಹಬ್ಬವನ್ನು ಸ್ನೇಹಿತರಿಂದ ಶಾಲ್ ಹೊದಿಸಿ ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ನಮ್ಮ ಸ್ನೇಹಿತರಾದ ಮೌಲಾ ಹುಸೇನ್ ರವರಿಗೆ ಆ ದೇವರು ಆರೋಗ್ಯ ಆಯಸ್ಸು ನೀಡಿ ಇನ್ನು ಹೆಚ್ಚಿನ ಸಮಾಜ ಸೇವೆಯನ್ನು ಮಾಡಬೇಕೆಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇವೆ ಎಂದು ಸ್ನೇಹಿತರು ಹೇಳಿದರು. ಮನ್ಸೂರ್ ಶೇಟು, ದಾದಾ ಸಲ್ಮಾನ್, ಇರ್ಷಾದ್ ಕರೀಂ, ಜಯನ್ ಶಾಶಾವಲಿ, ಸ್ಟಾರ್ ರಫೀಕ್ ಸೇರಿದಂತೆ ಇನ್ನೂ ಹಲವಾರು ಸ್ನೇಹಿತರು ಅವರಿಗೆ ಶುಭ ಕೋರಿದರು.
आप काटने वाला ये ना।
हाँ।
ये बहुत लांग काटा था ना।
बोला। दबाड़ा मामा।
आप पकड़ो बोले।
अंदर अंदर।
उसका काटना।
हाँ।